ಮೇರೆಗೆ ಇವತ್ತು ಕ್ಷೇತ್ರದ ಆಡಳಿತ ಸಮಿತಿಯಿಂದ ಮಹಿಳಾ ಕಾರ್ಯಕರ್ತರು ಎಲ್ಲರೂ ಸೇರಿ ವ್ಯವಸ್ಥೆ ಮಾಡಿ ಇವತ್ತು ಕ್ಷೇತ್ರಕ್ಕೆ ಒಂದು ಶೋಭೆಯನ್ನು ತಂದಿದ್ದಾರೆ. ಒಳ್ಳೆಯ ಕಾರ್ಯಕ್ರಮ. ಕ್ಷೇತ್ರದ ತಾಯಿ ಭಗವತಿಯ ಆಶೀರ್ವಾದ ಇರಲಿ. ಇವತ್ತು ಒಂದು ವಿವಿಧ ಎಲ್ಲರೂ ಭಾರಿ ಪ್ರಯತ್ನ ಪಟ್ಟು ಅವರವರ ಪ್ರಯತ್ನದ ಫಲವಾಗಿ ಇವತ್ತು ಇದಕ್ಕೆ ಪೂರ್ವ ತಯಾರಿಯಾಗಿ ಒಂದು 10-15 ದಿವಸದಿಂದ ನಮ್ಮ ಮಹಿಳಾ ಕಾರ್ಯಕರ್ತರು ಎಲ್ಲರೂ ಬಹಳ ಶ್ರಮಪಟ್ಟಿದ್ದಾರೆ. ಮೊದಲನೇದಾಗಿ ಕ್ಷೇತ್ರದ ಆಡಳಿತ ಸಮಿತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇವತ್ತು ಯಾರೆಲ್ಲ ಇದರಲ್ಲಿ ಭಾಗಿಯಾಗಿದ್ದೀರಾ, ಅವರಿಗೆಲ್ಲರಿಗೂ ತಾಯಿ ಭಗವತಿ ಅವರನ್ನು ಆಶೀರ್ವದಿಸಲಿ, ಅವರ ಕುಟುಂಬದ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸುತ್ತಾ, ಇವತ್ತು ಕಾರ್ಯಕ್ರಮದ ಯಶಸ್ಸಿಗಾಗಿ ಯಾರೆಲ್ಲ ಕೈ ಜೋಡಿಸಿದರೆ ಅವರಿಗೆಲ್ಲರಿಗೂ, ಮತ್ತು ವೇದಿಕೆಯಲ್ಲಿ ನಮ್ಮ ಮಂಜೇಶ್ವರದ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕನಿಲ ದೇವರ ಅತಿಥಿಗಳಿದ್ದಾರೆ, ಅವರಿಗೂ ನಮ್ಮ ನಗರಸಭೆಯ ಪ್ರಥಮ ಪ್ರಜೆ ಇದ್ದಾರೆ, ಅವರನ್ನು ಹಾಗೆ ಜಿಲ್ಲಾ ಮಂಗಳೂರು ಮಂಡಲದ ಬಿಜೆಪಿ ಅಧ್ಯಕ್ಷರಿದ್ದಾರೆ, ಅವರನ್ನು ಸ್ವಾಗತಿಸಿ. ಕ್ಷೇತ್ರದ ಅಧ್ಯಕ್ಷರು ಮತ್ತು ಕೆ.